ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇವತ್ತು ಒಲಿಂಪಿಕ್ಸ್ನಲ್ಲಿ ಯಾವ ಯಾವ ಸ್ಪರ್ಧೆಗಳಲ್ಲಿ ಭಾರತದ ಆಟಗಾರರು ಭಾಗವಹಿಸಲಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ಇವತ್ತು ಯಾವ್ಯಾವ ಇವೆಂಟ್ಸ್ ಇದೆ ಅಂತ ಪಟಾಪಟ್ ಅಂತ ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಹೇಳ್ಬೇಕಂದ್ರೆ shooting skeet mixed team qualification ಇದೆ. ಇದು 12:30ಕ್ಕೆ ಪ್ರಸಾರವಾಗುತ್ತೆ. ಹಾಗೆಯೇ table tennis women's team event ಇದೆ. ಇದು 1:30ರಿಂದ ಪ್ರಸಾರವಾಗುತ್ತೆ. ಹಾಗೆಯೇ sailing men's dinghy race 9 and 10 ಇದೆ. ಇದು 3:35ಕ್ಕೆ. ಹಾಗೆಯೇ women's dinghy race 9 and 10 ಕೂಡ ಇದೆ. ಇದು 6:05ಕ್ಕೆ ಪ್ರಸಾರವಾಗುತ್ತೆ. ಇನ್ನು ಅಥ್ಲೆಟಿಕ್ಸ್ ಕಡೆ ಬರೋದಾದರೆ ವುಮೆನ್ಸ್ 400 ಮೀಟರ್ ಇದೆ. ಇದು 3:57ಕ್ಕೆ ಪ್ರಸಾರವಾಗುತ್ತೆ. ಹಾಗೆಯೇ men's 3000 meter steeplechase ಕೂಡ ಇದೆ. ಇದು 10:50 PMಗೆ ಇದೆ. ಇನ್ನು sailing men's dinghy race 7 and 8 ಇದೆ. ಇದು 3:35ರಿಂದ ಪ್ರಸಾರವಾಗುತ್ತೆ. Women's dinghy race 7 and 8 ಕೂಡ ಇದೆ. ಇದು 6:05 PMಗೆ ಪ್ರಸಾರ ಆಗುತ್ತೆ. ಇನ್ನು ಮೇಯ್ನಾಗಿ ಬರೋದಾದರೆ badminton Lakshya Sen bronze medal match ಇದೆ. ಇದು 6 PMಗೆ ಪ್ರಸಾರ ಆಗುತ್ತೆ. ಹಾಗೆಯೇ ರೆಸ್ಲಿಂಗು ಇನ್ನೂ ಟೈಮ್ ಅನೌನ್ಸ್ ಆಗಬೇಕಾಗಿದೆ. ಇದಿಷ್ಟು ಇವೆಂಟ್ಗಳು ಇವತ್ತು ಭಾರತದ ಕಡೆ ಇರೋದು. ಲಕ್ಷ್ಯ ಸೆನ್ ಅವ್ರದ್ದು ಬ್ರೋಂಜ್ ಮೆಡಲ್ ಮ್ಯಾಚ್ ಇದೆ. ನಿನ್ನೆ ಕೂಡ ಅವರು ಸಖತ್ತಾಗಿಯೇ ಆಡಿದ್ರು. ಇವತ್ತು ಬ್ರೋಂಜ್ ಮೆಡಲ್ ಗೆಲ್ಲುವಂತಾಗಲಿ ಅಂತ ನಾವು ಆಶಿಸೋಣ. ಹಾಗೆಯೇ ವುಮೆನ್ಸ್ ಟೀಮ್ ಟೇಬಲ್ ಟೆನ್ನಿಸ್ ಇದೆ. ಇದು ಟೀಮ್ ಇವೆಂಟ್ ಆಗಿರುತ್ತೆ. ಇದು ರೌಂಡ್ 16 ಮ್ಯಾಚ್ ಇದೆ. ಸೊ ಇದು ಕೂಡ ಗೆಲ್ಲಿ ಅಂತ ಆಶಿಸೋಣ. ಎಲ್ಲ ಇವೆಂಟಲ್ಲೂ ಭಾರತೀಯರು ಸಕ್ಸಸ್ ಸಿಗಲಿ ಅಂತ ನಾವು ಆಶಿಸೋಣ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank.